ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಟಾಟಾ ಐಸ್ ಅಂದರೆ ಟಾಟಾ ಸುಮೋ ಅಂತ ನಮ್ಮ ಆಡು ಭಾಷೆದಾಗ ಆ ಗಾಡಿ ಮಾರಾಟಕ್ಕೆ ಬಂದಿದೆ. ತುಂಬ ಕಡಿಮೆ ಬೆಲೆಯಲ್ಲಿ ಯಾರಾದರೂ ಗಾಡಿಗಳನ್ನು ನೋಡ್ತಾ ಇದ್ದರೆ ಈ ಗಾಡಿ ಒಳ್ಳೆ ಕಂಡೀಷನ್ಲಿದೆ ಗಾಡಿ ಬಂದುಬಿಟ್ಟು ಅಂತ ಮಾಲಕರು ಹೇಳ್ತಾ ಇದ್ದಾರೆ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಕಾಲ್ ಮಾಡ್ತಾ ಇರ್ತೀರ, ಸರ್ ಗಾಡಿ ನಂಬರ್ ಕೊಡಿರಿ, ಕಾಮೆಂಟ್ ಮಾಡ್ತಿರ್ತೀರ ಈ ಗಾಡಿ ನಂಬರ್ ಎಲ್ಲಿದೆ ಅಂತ. ನೋಡಿ, 1 ವೀಕ್ ಅಥವಾ 2 ವೀಕ್ ಆದಮೇಲೆ ಗಾಡಿಗಳು ಮಾರಾಟ ಆಗಿಬಿಟ್ಟಿರ್ತಾವು. ಅವಾಗ ಕಾಲ್ ಮಾಡ್ತಿರ್ತೀರ, ಅವಾಗ ನಂಬರ್ ನಾವು ಡಿಲೀಟ್ ಮಾಡಿಬಿಟ್ಟಿರ್ತೀವಿ ಮಾಲಕರ ನಂಬರ್. ಒಂದು ವೇಳೆ ನೀವು ಕೆಳಗಡೆ ನಂಬರ್ ಇದ್ದರೆ ಮಾತ್ರ ಅವ್ರಿಗೆ ಕಾಲ್ ಮಾಡಿ, ಇಲ್ಲದೇ ಇದ್ದರೆ ಅದು ಮಾರಾಟ ಆಗಿದೆ ಅಂತ ತಿಳ್ಕೊಳ್ಳಿ. ಅದಕ್ಕೋಸ್ಕರ ಹೇಳೋದು ಏನಪ್ಪ ಅಂದ್ರೆ, ಫಸ್ಟ್ ಮನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದ್ರೆ ನಾವು ಗಾಡಿ ಹಾಕುವಂಥ ಗಾಡಿಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬಂದ್ರೆ ಮೂಲಕ ತಲುಪಿದ್ವು ಅಂದ್ರೆ ಅವಾಗ ಜಲ್ದಿ ನೋಡಿಬಿಟ್ಟು ಗಾಡಿಗಳನ್ನು ಕೊಂಡ್ಕೋಬೋದು. ಅದಕ್ಕೋಸ್ಕರ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಅಂತ ಇರುತ್ತೆ, ಅಲ್ಲಿ ಆಲ್ ಅಂತ ಟಚ್ ಮಾಡಿದರೆ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ಗಾಡಿಗಳು ತಲುಪ್ತಾವು. ಹಾಗಾದರೆ ಈ ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನೋಡೋದಾದರೆ, ಗಾಡಿ ಮಾಡಲ್ ಬಂದುಬಿಟ್ಟು 2010ರ ಮಾಡಲ್. ಗಾಡಿ ನೋಡ್ತಾ ಇದ್ದರೆ ಯಾವ ಥರ ಇದೆ ಅಂತ, ಒಳ್ಳೆ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಓನರ್ಶಿಪ್ ಥರ್ಡ್ ಓನರ್ ಗಾಡಿ. ಗಾಡಿ ರನ್ನಿಂಗ್ ಕೂಡ ಒಂದು 80,000 ಮೇಲೆ ಓಡಿದೆ ಅಂತ ಹೇಳ್ತಾ ಇದ್ದಾರೆ. ಆಸ್ಪಾಸ್ 1 ಲಕ್ಷ ಅಂತ ಹುಡ್ಕೊಂಡ್ರು ಕಂಡೀಷನ್ ಗಾಡಿ. ಆಗಲ ಒಳ್ಳೆ ಟೈರ್ ಕೂಡ ಕೇಸಿಂಗ್ ಟೈರ್ ಅದಾವ ಅಂತ ಹೇಳ್ತಾ ಇದ್ದಾರೆ ಮಾಲಕರು ಬಂದುಬಿಟ್ಟು. ಇವಾಗ ಜಸ್ಟ್ 1 ವೀಕ್ ಆಯ್ತಂತ ಕೇಸಿಂಗ್ ಟೈರ್, ಹೊಸ ಕೇಸಿಂಗ್ ಟೈರ್ ಹಾಕ್ಸಿದಾರಂತೆ. ಇನ್ನು ಅದರ ಜೊತೆ ಯಾವುದೇ ಗಾಡಿ ಆಕ್ಸಿಡೆಂಟ್ ಆಗಲಿ, ಎಲ್ಲಿಯಾದರೂ ಗಾಡಿ ಹೋಗುವುದಾಗಲಿ ಅದನ್ನೇನು ಮಾಡಿಲ್ಲ. ಒಳ್ಳೆ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಕಡಿಮೆ ಬಜೆಟಲ್ಲಿ ಯಾರಾದರೂ ನೋಡ್ತಾ ಇದ್ದರೆ ಒಂದು ಸಲ ಬಂದು ಇದನ್ನು ನೋಡ್ಬೋದು. ಪ್ರೈಸ್ ಲಾಸ್ಟಲ್ಲಿ ಹೇಳ್ತೀನಿ, ಕೇಳ್ಕೊಳ್ಳಿ. ಹಾಗೆ ಇದರ ಗಾಡಿ ಲೊಕೇಶನ್ ಬಂದುಬಿಟ್ಟು ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಹಾಗನೂರು ಗ್ರಾಮದಲ್ಲಿದೆ ಗಾಡಿ ಬಂದುಬಿಟ್ಟು. ಇನ್ನೊಮ್ಮೆ ಹೇಳ್ತೀನಿ, ಬದಾಮಿ ತಾಲೂಕು ಹಾಗನೂರು ಗ್ರಾಮದಲ್ಲಿದೆ. ನಿಮಗೊಂದು ವೇಳೆ ಅಡ್ರೆಸ್ ಅಥವಾ ಗಾಡಿ ಮಾಹಿತಿ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ಮಾಲಕರ ನಂಬರ್ ಇರುತ್ತೆ, ವಿಡಿಯೋ ಕೆಳಗಡೆ ಫೋನಿನ ಚಿತ್ರ ಇರುತ್ತೆ, ಆ ಚಿತ್ರದ ಮುಂದೆ ನಂಬರ್ ಇರುತ್ತೆ, ಆ ಕಾಲ್ ಮಾಡಿದರೆ ನೇರವಾಗಿ ನೀವು ಅವ್ರ ಜೊತೆನೇ ಮಾತಾಡ್ಬೋದು. ಒಂದು ವೇಳೆ ನಂಬರ್ ಇರಲಿಲ್ಲ ಅಂದರೆ ಸೇಲ್ ಆಗೈತೆ ಅನ್ನೋ ಅರ್ಥ. ನಂಬರ್ ಇದ್ದರೆ ಕಾಲ್ ಮಾಡಿ ನೀವು ಮಾತಾಡ್ಬೋದು, ಕೊಂಡ್ಕೋಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಗಾಡಿ ಇಷ್ಟ ಆಗಿತ್ತಂದರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಕೊಂಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಅವ್ರು ಇವ್ರ ಕೈಯಾಗ, ಬ್ರೋಕರ್ ಕೈಯಾಗ, ಡೀಲರ್ ಕೈಯಾಗ ಯಾಕೆ ಕೊಡ್ತೀರಾ? ಮನೆಯಲ್ಲಿ ಕುಂತ್ಕೊಂಡು ಯೋಗ್ಯವಾದ ಬೆಲೆಗೆ ನಿಮ್ಮ ಗಾಡಿಗಳನ್ನು ಕೂಡ ನಮ್ಮ ಚಾನಲ್ಲಿಗೆ ಹಾಕಿಸ್ಬಿಟ್ಟು ಮಾರಾಟ ಮಾಡ್ಬೋದು. ಈಗಲೇ ನಂದು ನಂಬರ್ ಇದೆ 64 ನಂಬರ್, ಆ WhatsApp ನಂಬರಿಗೆ ಫೋಟೋಗಳನ್ನ ಸೆಂಡ್ ಮಾಡಿಬಿಟ್ಟು ಮನೆಯಲ್ಲಿ ಕುಂತ್ಕೊಂಡು ಗಾಡಿಗಳನ್ನು ಮಾರಾಟ ಮಾಡಿ. ಹಾಗಾದರೆ ಈ ಗಾಡಿ ಬೆಲೆ ಎಷ್ಟೈತಪ್ಪ ಅಂದರೆ 1,70,000 ಹೇಳಿದ್ದಾರೆ. ಅದು ಕೂಡ ಫಿಕ್ಸ್ ಬೆಲೆ ಅಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ನಮ್ಮ ಚಾನಲ್ ಹೆಸರು ಹೇಳಿದರೆ ಪಕ್ಕ ನಿಮಗೆ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಜೈ ಜವಾನ್ ಜೈ ಕಿಸಾನ್ ಅಂತ ಚಾನಲ್ನಿಂದ ಈ ನಂಬರ್ ತೊಗೊಂಡ್ಬಿಟ್ಟು ಕಾಲ್ ಮಾಡಿದ್ದೀವಿ ಅಂತಂದ್ರೆ ಪಕ್ಕ 100% ನಿಮಗೆ ಡಿಸ್ಕೌಂಟ್ ಬೆಲೆಯಲ್ಲಿ ಕೊಟ್ಟೇ ಕೊಡ್ತಾರೆ. ಕೊಡದೇ ಇದ್ದರೆ ನನಗೆ ಕಾಲ್ ಮಾಡಿ, ನಿಮಗೆ ಇನ್ನೂ ಡಿಸ್ಕೌಂಟ್ ಬೆಲೆಯಲ್ಲಿ ನಾ ಫೋನ್ ಹಚ್ಚಿ ಮಾತಾಡಿಬಿಟ್ಟು ಕೊಡಿಸ್ತೀನಿ ಅಂತ ಹೇಳ್ತಾ thank you for watching. ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಬಾಯ್ ಬಾಯ್.